ನನಗೆ ಸಿಕ್ಕಿರೋದು ನನ್ನ ಮೈಲಿಗಲ್ಲಿ, ನನ್ನ ಜೀವನದ ಮೈಲಿಗಲ್ಲಿ ಇದೊಂದು ಒಂದು ಒಳ್ಳೆ ಇದಾಗುತ್ತೆ ಮೆಮೊರಿ. ನನ್ನ ನನ್ನ ಇರೋವರೆಗೂ ನನ್ನನ್ನು ಶಿವರಾಮೇಗೌಡ ಅಂತ ಜನ ಕರೀತಾರೆ ಅನ್ಕೋತೀನಿ ಇನ್ನು ಮುಂದೆ.
ನಾನೇ ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನೆಂದು ವಿಧಿಬರಹವನ್ನೇ ಬದಲಾಯಿಸಿ ಮರಣವನ್ನು ಮೆಟ್ಟಿ ನಿಂತ ಮಹಾವೀರ, ಆದಿತ್ಯನ ಮಕ್ಕಳ ಅಟ್ಟಾಸವನ್ನು ಸುಟ್ಟು ಅದಿತಿಯ ಮಕ್ಕಳ ಅಟ್ಟಾಸವನ್ನು ಮಟ್ಟ ಹಾಕಿದ ಸಾಹಸ, ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಳಗಳನ್ನು ತನ್ನ ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ.
ನಾನೊಬ್ಬ ಉತ್ತಮ ಒಳ್ಳೆ ಕಲಾವಿದ ಅಂದರೆ ಕರೆದೇ ಕರೀತಾರೆ. ಆಮೇಲೆ ಒಳ್ಳೆ ಕಲಾವಿದನ ಜೊತೆಗೆ ಒಳ್ಳೆ ಗುಣಗಳು ಬೇಕು. ನಮ್ಮ ನಾವು ಯಾವ ರೀತಿ ನಡ್ಕೋತೀವಿ. ಆಮೇಲೆ ದುಡ್ಡು ಒಂದೇ ಇಂಪಾರ್ಟೆಂಟ್ ಅಲ್ಲ, ದುಡ್ಡು ಎಲ್ಲ ಕೊಟ್ಟೇ ಕೊಡ್ತಾರೆ. ನಮಗೆ ಎಷ್ಟು ತಲುಪಬೇಕು ಅದು ತಲುಪೇ ತಲುಪುತ್ತೆ, ಅದು ಬಂದು ಬಂದೇ ಆಗುತ್ತೆ. ಆಮೇಲೆ ಇಲ್ಲಿ ಯಾರು ನಮ್ಮನ್ನು ತೆಗಿಬೇಕು ಅಂತಲ್ಲ, ಈಗ ಬಂದಿರೋ ಹೊಸ ಹುಡುಗರಿಗೆ ನಾವು ಯಾರು ಅಂತ ಗೊತ್ತಿಲ್ಲ. ಅವ್ರು ನೋಡಿದ ಅವ್ರು ಅವ್ರು ಮಾಡೋ ಪ್ಯಾಟ್ರನ್ ಬೇರೆ, ಅವ್ರು ಮಾಡ್ತಾ ಇರೋ ಕತೆಗಳು ಬೇರೆ. ಆ ಕತೆಗಳು ನಾವು ಸೂಟ್ ಆಗಲ್ಲ, ಅಥವಾ ನಾವು ಅದಕ್ಕೆ ನಾವು ಅದಕ್ಕೆ ನ್ಯಾಯ ಒದಗಿಸ್ತೀರ ಅವ್ರಿಗೂ ಅವೆಲ್ಲ ಥಿಂಕ್ ಮಾಡ್ತಾರೆ. ಈಗ ಹುಡುಗರೆಲ್ಲ ಭಾಳ ಬೇರೆ ಥರನೇ ಇದ್ದಾರೆ, ಇವಾಗೆಲ್ಲ ಫಾರಿನಲ್ಲಿದ್ದಾರೆ ಅವರು ಅಲ್ವಾ. ನಮ್ಮ ಹಳೆಯ ಕಾಲದ ಡೈರೆಕ್ಟರ್ಗಳು, ನಿರ್ಮಾಪಕರು ಯಾರು ನಮ್ಮನ್ನು ಇವತ್ತು ಬಿಟ್ಟಿಲ್ಲ, ಅವ್ರು ಆಗ್ತಾರೆ. ಮಾಡೋಣ, ಎಲ್ಲರಿಗೂ ಕೆಲಸ ಸಿಗಲ್ಲ. ಆಮೇಲೆ ಸೀರಿಯಲ್ ಇದೆ, ನಾಟಕ ಇದೆ, ಏನೋ ಜೀವನ ನಡೆಯುತ್ತೆ. ದೇವ ಎಲ್ಲರಿಗೂ ಅದೇ, ನಾವು ಯಾರಿಗೂ ನಾನು ದೂಷಿಸಲ್ಲ, ಎಲ್ಲರೂ ಸಿನಿಮಾಗಳು ನೋಡಿ ನೋಡಿ ನಮಗೆ ಅದೇನೋ ಇವತ್ತೇನು ನಾವು ಏನೋ ಮಾಡ್ತೀವಿ ಅಂದರೆ ನಮಗೆ ಲೈಬ್ರರಿ ಯಾವುದೂ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ. ಅವನು ಅಷ್ಟೇ, ತಂದೆ ಅಂದರೆ ಪ್ರಾಣ, ತಂದೆ ಅಂದರೆ ಆಕಾಶ, ತಂದೆ ಹಾಕಿದ ಗೆರೆ ದಾಟಲ್ಲ, ತಂದೆಗೆ ಯಾರನ್ನ ಏನಂದರೆ ಅವನು.
ನಿಲ್ಸಿ, ಕಾನೂನು ಪ್ರಕಾರ ಈ ಮದ್ವೆ ನಡಿಬಾರ್ದು, ಹೇಳ್ಕೊಂಬನ್ರಿ.
ಮದ್ವೆಗೆ ರೆಡಿ ಆಗಮ್ಮ.
Muddu Sose ಏಪ್ರಿಲ್ ಹದಿನಾಲ್ಕರಿಂದ ರಾತ್ರಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಕಲರ್ಸ್ ಕನ್ನಡದಲ್ಲಂತೂ ಇತ್ತೀಚೆಗೆ ಹೊಸ ಸೀರಿಯಲ್ಗಳ ಸುಗ್ಗಿ ಅಂತಲೇ ಹೇಳ್ಬೋದು. ಹೊಸ ಹೊಸ ಸೀರಿಯಲ್ಗಳು ಬರ್ತಾ ಇದೆ, ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ತಾ ಇದೆ. ಈಗ Muddu Sose ಅನ್ನೋ ಹೊಸ ಸೀರಿಯಲ್ ಬರ್ತಾ ಇದೆ. ಸೊ ಈ ಸೀರಿಯಲ್ನಲ್ಲಿ ಒಂದು ಖಡಕ್ ಪಾತ್ರಧಾರಿ ಶಿವರಾಮೇಗೌಡರು ಇದ್ದಾರೆ. ಸೊ ಅವರು ಇವಾಗ ಹೆಂಗೆ ಅಂತ ಪ್ರೋಮೋದಲ್ಲಿ ಈಗಾಗಲೇ ನೋಡಿದ್ದೀರಾ. ಈಗ ನನ್ನ ಜೊತೆ ಶಿವರಾಮೇಗೌಡರು ಅಂದರೆ ಮುನಿ ಸರ್ ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ ಕಲಾ.
ಫುಲ್ ಇವಾಗ ಗತ್ತಲ್ಲೇ ಇದ್ದೀರಾ ಸರ್. ಮಂಡ್ಯ ಶಿವರಾಮೇಗೌಡರು ಇವತ್ತು ಫುಲ್ಲು ಗತ್ತಲ್ಲಿದ್ದಾರೆ. ನಾನು ಗ್ಲಾಸ್ ತೆಗೆದುಬಿಡ್ತೀನಿ, ಯಾಕೆ ಭಯ ಆಗ್ತಾ ಇದೆ ನನಗೆ, ಬೇಡ.
ಹಾಗೆಲ್ಲ ಏನಿಲ್ಲ,
ಬಿಸಿಲಲ್ವಾ ಸರ್? ಅದಕ್ಕೆ ನಿಮ್ಮ ಮಂಡ್ಯದಲ್ಲಿ ಅಲ್ಲೇ ಹಾಕೊಂಡ್ ಬಂದಿದ್ದು ನಾನು. ಸಿಕ್ಕಾಪಟ್ಟೆ ಬಿಸಿಲು ಆಚೆ ಕಡೆ, ಉರಿ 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 ಬಿಸಿಲಲ್ಲಿ ಹೆಂಗೆ ಸರ್ ನಿಮಗೆ ಬಿಸಿಲು ಗಿಸ್ಲು ತಾಗಲ್ವಾ ಮಂಡ್ಯದಲ್ಲಿ ಹೆಂಗೆ ಅಂತ?
ಮಂಡ್ಯ ಅಂದಮೇಲೆ ನಾವು ರೈತರ ಮಕ್ಕಳಪ್ಪ, ನಮಗೆ ಬಿಸಿಲು ಗಿಸ್ಲು ಕಾಣಲ್ಲ. ನೀವು ಯಾಕಂದರೆ ಬೆಂಗಳೂರಲ್ಲಿ ಬೆಳೆದು ಬೆಂಗಳೂರಲ್ಲಿ ಓಡಾಡೋರು ನೀವು, ನಿಮಗೆ ಬಿಸಿಲು ಜಾಸ್ತಿ,
ನಮಗೆ ಬೇಗ ಬಿಸಿಲು ಹತ್ತು ಬಿಡುತ್ತೆ. ಓಕೆ ಸರ್, ಮತ್ತೆ ಹೆಂಗೆ ನಡೀತಾ ಇದೆ ಸೀರಿಯಲ್ ಎಲ್ಲ? ಫುಲ್ಲು ನಿಮ್ಮದೇ ಗತ್ತು, ಗಾಂಭೀರ್ಯ, ಗಮ್ಮತ್ತು
ತುಂಬ ಅದ್ಭುತವಾಗಿ ನಡೀತಾ ಇದೆ. ಕಲರ್ಸ್ ಕನ್ನಡದಲ್ಲಿ ಸೋಮವಾರದಿಂದ ಏಳುವರೆಗೆ ನಾವು ಬರ್ತಾ ಇದ್ದೀವಿ Muddu Sose ಮೂಲಕ. ನೋಡಿ, ಈ ಶಿವರಾಮೇಗೌಡನ ಆರ್ಭಟ,
ಅವನ ಅಂತರಂಗ ಎಲ್ಲ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ.
ಓಕೆ ಸರ್, ಈಗ ಸೀರಿಯಲ್ಲು ಸಿನಿಮಾ ಅಂತ ಅಂದಾಗ ನಿಮ್ಮದೇನು ಯಾವುದು ಹೊಸದಲ್ಲ, ಸಿಕ್ಕಾಪಟ್ಟೆ ಸೀರಿಯಲ್ಗಳಾಗಿದೆ, ಸಿನಿಮಾಗಳಾಗಿದೆ, ಎಲ್ಲ ಒಂದಷ್ಟು ಪಾತ್ರಗಳನ್ನು ಅರಿದು ಕುಡಿದ್ಬಿಟ್ಟಿದ್ದೀರ ನೀವು. ಈಗ ಸ್ಮಾಲ್ ಸ್ಕ್ರೀನ್ ಅಂತ ಬಂದಾಗ ಜನಗಳಿಗೆ ಡೈಲಿ ನಾವು ಕನೆಕ್ಟ್ ಆಗ್ತಾ ಇರ್ತೀವಿ. ಸೊ ಆ ಕನೆಕ್ಟ್ ಮತ್ತು ಹೆಂಗಿರುತ್ತೆ, ಆಮೇಲೆ ಸಿನಿಮಾಗೂ ಸೀರಿಯಲ್ಗೂ ಏನಾದರೂ ಡಿಫ್ರೆನ್ಸ್ ಅನ್ಸುತ್ತೆ ನಿಮಗೆ?
ಸಿನಿಮಾಗಳಲ್ಲಿ ಏನಾಗುತ್ತೆ ಅಂದರೆ ಒಂದು ಹತ್ತು ದಿನನೋ ಇಪ್ಪತ್ತು ದಿನನೋ ಒಂದು ಮೂವತ್ತು ದಿನನೋ ಒಂದು ಕೆಲಸ ಮುಗಿದೋಗುತ್ತೆ. ಅಲ್ಲೂ ಹಾಗೇನೆ, ಎರಡೂ ಕಡೆ ಏನು ಬೇರೆ ಏನು ಡಿಫ್ರೆನ್ಸ್ ಏನಿರಲ್ಲ, ಎಲ್ಲ ಒಂದು ಮನೆ ಥರನೇ ಕೆಲಸ ಮಾಡ್ತೀವಿ. ಅಲ್ಲಿ ಬೇಗ ಮುಗಿದೋಗುತ್ತೆ. ಇಲ್ಲೇನಂದರೆ ಪ್ರತಿದಿನ ಜರ್ನಿ ಮಾಡಬೇಕು. ಇವಾಗ ಒಂದು ನಾಲ್ಕು ವರ್ಷನೋ ಮೂರು ವರ್ಷನೋ ಎರಡು ವರ್ಷನೋ ಒಂದು ಜರ್ನಿ ಇರುತ್ತೆ. ಸಹ ಕಲಾವಿದ್ರ ಜೊತೆ ಆಗ್ಬೋದು ಅಥವಾ ನಿರ್ದೇಶಕರಾಗ್ಬೋದು. ಆಮೇಲೆ ನಿರ್ದೇಶಕರು ಕೆಲವು ಸತಿ ಚೇಂಜ್ ಆಗಿಬಿಡ್ತಾರೆ, ಅವ್ರ ಜೊತೆನೂ ಹೊಂದಾಣಿಕೆ ಆಗಬೇಕು. ಈ ಒಂದು ಪ್ಯಾಟ್ರನಲ್ಲಿ ಮಾಡ್ತಾ ಇರ್ತಾರೆ, ಇನ್ನೊಬ್ರು ಬಂದು ಬೇರೆ ಸ್ಟೈಲಲ್ಲಿ ಹೇಳ್ತಾರೆ, ಅವ್ರಿಗೂ ಅಡ್ಜಸ್ಟ್ ಆಗಬೇಕು. ಇಲ್ಲಿ ಯಾವುದು ನಮಗೆ ನಮಗೆ ಯಾಕೆಂದರೆ ಅದು ಮಾಡಿ ಅಭ್ಯಾಸ ಇರೋದ್ರಿಂದ ಅಥವಾ ನಮ್ಮಲ್ಲಿ ಅವರು ಜೊತೇಲಿ ಒಂದಾಗಿರೋದ್ರಿಂದ ಭಾಗಿಯಾಗಿರೋದ್ರಿಂದ ಎಲ್ಲ ಒಂದು ನೀಟಾಗಿ ಸಲೀಸಾಗಿ ನಡ್ಕೊಂಡು ಹೋಗುತ್ತೆ. ಯಾವುದು ಡಿಫ್ರೆನ್ಸ್ ಏನು ಅನ್ಸುತ್ತೆ.
ಓಕೆ ಓಕೆ ಸರ್, ಈಗ Muddu Sose ಅಂತ ಸೀರಿಯಲ್ ಮೂಲಕ ಮತ್ತೆ ನಮಗೆಲ್ಲ ಎಂಟರ್ಟೈನ್ ಮಾಡೋಕ್ಕೆ ನೀವು ಬರ್ತಾ ಇರುವಂಥದ್ದು, ಅದರಲ್ಲೂ ಶಿವರಾಮೇಗೌಡರಾಗಿ ಖಡಕ್ಕಾಗಿ ಮಂಡ್ಯ ಗೌಡ, ಸೊ ಮಗ Trivikram. ಈಗ Trivikram ಅವ್ರಿಗೆ ಒಂದು ಹೆಣ್ಣು ನೋಡ್ತಾ ಇದ್ದೀರಾ, ನಿಮ್ಮ ಮನೆಗೆ ಒಂದು ಸೊಸೆ ತರ್ತಾ ಇದ್ದೀರಾ. ಹಿಂಗೆ ಯಾವ ಥರ ಅನ್ಕೊಂಡಿದ್ದೀರಾ ಸೊಸೆ ತರಬೇಕು ಅಂತ, ಆ ಥರದ್ದೇ ಸೊಸೆ ಸಿಕ್ಕಿದ್ದಾರೆ ನಿಮಗೆ?
ಖಂಡಿತ. ಯಾಕೆಂದರೆ ಇಲ್ಲಿ ಶಿವರಾಮೇಗೌಡ ಬಂದು ಮಂಡ್ಯದಲ್ಲಿ ಒಬ್ಬ ದೊಡ್ಡ ಮನುಷ್ಯ. ಒಂದು ದೊಡ್ಡ ಮನುಷ್ಯ ಅಂದರೆ ಯಾವ ರೀತಿ ಅಂದರೆ ತುಂಬ ಶ್ರೀಮಂತ, ತುಂಬ ಫ್ಯಾಕ್ಟ್ರಿ, ಕಬ್ಬಿನ ಫ್ಯಾಕ್ಟ್ರಿಗಳು, ಆಮೇಲೆ ಈ ಬೆಲ್ಲದ ಗಾಣಗಳು, ಆಮೇಲೆ ಅಕ್ಕಿ ಅಕ್ಕಿ ಮಿಲ್ಲು, ಇಟ್ಟಿಗೆ ಫ್ಯಾಕ್ಟ್ರಿ, ಆಮೇಲೆ ಫೈನಾನ್ಸು, ಈ ಥರದ್ದೆಲ್ಲ ಒಂದು ದೊಡ್ಡ ಅವನೊಂದು ದೊಡ್ಡ ಇಂಡಸ್ಟ್ರಿನೇ ಅಲ್ಲಿ, ಸಾಮ್ರಾಜ್ಯ.
ಸಾಮ್ರಾಜ್ಯ
ಆಮೇಲೆ ಅಮ್ಮ ಅವನು ಒಬ್ಬ ಮಂಡ್ಯ ಜಿಲ್ಲೆಯಲ್ಲಿ ಒಂದು ದೊಡ್ಡ ಹೆಸರು, ಒಳ್ಳೆ ವ್ಯಕ್ತಿತ್ವ. ಅವನು ಎದುರುಗಡೆ ಎಷ್ಟು ಪ್ರೀತಿ ಮಾಡ್ತಾರೋ ಜನ, ಹಿಂದೆನೂ ಅಷ್ಟೇ ಪ್ರೀತಿ ಮಾಡ್ತಾರೆ, ಯಾರು ಕೆಟ್ಟದಾಗಿ ಮಾತಾಡೋದಿಲ್ಲ. ಯಾಕಂದರೆ ಅಂಥ ಒಳ್ಳೆ ವ್ಯಕ್ತಿತ್ವ ಶಿವರಾಮೇಗೌಡನು. ಅವನ ಮಗ ಬಂದು ಭದ್ರೇಗೌಡ, ಅವನು ಅಷ್ಟೇ, ತಂದೆ ಅಂದರೆ ಪ್ರಾಣ, ತಂದೆ ಅಂದರೆ ಆಕಾಶ, ತಂದೆ ಹಾಕಿದ ಗೆರೆ ದಾಟಲ್ಲ, ತಂದೆಗೆ ಯಾರನ್ನ ಏನಂದರೆ ಅವ್ನು ಬಿಡಲ್ಲ. ಇದೆರಡೂ ಸೇರಿರೋವಂಥ ಒಂದು ಮುದ್ದು ಲಕ್ಷ್ಮಿ. ಇಲ್ಲಿ ಅಪ್ಪ ಮಗನ ಸಂಬಂಧದ ಬಗ್ಗೆ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಾರೆ, ತುಂಬ ಚೆನ್ನಾಗೂ ಆಗುತ್ತೆ. ನೀವೆಲ್ಲ ನೋಡ್ತೀರಾ, ಹೇಳ್ತೀರಾ, ನನಗೆ ಬೇಕು ಇಂಥ ತಂದೆ, ನನಗೆ ಬೇಕು ಇಂಥ ಮಗ ಅನ್ನೋ ಒಂದು ಜನರ ಮಾತಾಗುತ್ತೆ. ಆ ಥರ ಒಂದು ಪಾತ್ರಗಳಿಬ್ಬರದು. ಆಮೇಲೆ ಇಲ್ಲಿ ಅವನಿಗೆ ಹೆಣ್ಣು ನೋಡೋಕ್ಕೆ ಯಾವುದೋ ಒಂದು ಕಾರಣದಲ್ಲಿ ಅವನಿಗೆ ಒಂದು ಬೇಜಾರಾಗಿರುತ್ತೆ. ನಾವೊಂದು ಹತ್ತಾರು ಕಡೆ ಹೆಣ್ಣು ನೋಡೋಕ್ಕೆ ಹೋಗಿರ್ತೀವಿ, ಅವನಿಗೆ ಸಮಾಧಾನ ಆಗಿರುತ್ತೆ, ಅವನಿಗೆ ಇಷ್ಟ ಇರಲ್ಲ. ಅವನೆಲ್ಲೋ ಒಂದು ಹೆಣ್ಣನ್ನು ಇಷ್ಟಪಟ್ಬಿಡ್ತಾನೆ. ಇಲ್ಲಿ ಇಷ್ಟಪಟ್ಟಾಗ ನನಗಿಷ್ಟ ಇರಲ್ಲ, ಯಾಕೆಂದರೆ ಅವ್ರು ನಮ್ಮ ಒಂದು ಘನತೆ ಗೌರವಕ್ಕೆ ಸೂಟ್ ಆಗುವಂಥ ಫ್ಯಾಮಿಲಿ ಅಲ್ಲ. ಒಂದೇನೋ ಬಡವರು ಬಡವರಾದರೂ ತೊಂದರೆ ಇಲ್ಲ ಶಿವರಾಮೇಗೌಡನಿಗೆ, ಮದುವೆ ಮಾಡಿಕೊಡ್ತಾನೆ. ಆದರೆ ಅವನೊಬ್ಬ ಕುಡುಕ, ಅವನೊಬ್ಬ ಸಭ್ಯತೆ ಎಲ್ಲರು, ಈ ಥರದವ್ರ ಮಗಳು.
ಅವನು ಇಷ್ಟಪಟ್ಬಿಡ ಅನ್ನೋ ಒಂದೇ ಕಾರಣಕ್ಕೆ ನಾನು ಅವರು ಅವನ ಪ್ರೀತಿಗೆ ಧಕ್ಕೆ ಆಗಬಾರ್ದು ಅಂತ ಅವನ ಮೇಲೆ ಪ್ರಾಣ ತಂದೆಗೆ ಮದುವೆ ಮಾಡೋಕೆ ಒಪ್ಕೋತಾನೆ. ಹೀಗಾಗಿ ಮದುವೆ ಮಾಡೋ ತನಕ ಹೋಗಿದ್ದೀವಿ. ಅಲ್ಲೂ ಮದುವೆ ಇನ್ನೇನು ತಾಳಿ ಕಟ್ಟಬೇಕು, ನನ್ನನ್ನು ಪೊಲೀಸ್ನವ್ರು ಅರೆಸ್ಟ್ ಮಾಡಿಬಿಡ್ತಾರೆ. ಎಲ್ಲೋ ಒಂದು ಸಣ್ಣ ಒಂದು ಕ್ಲ್ಯಾಶ್ ಆಗುತ್ತೆ, ಏನೋ ಒಂದು ಯಾರೋ ನನಗೆ ಫೋನ್ ಹಾಕಿ ಅವಳಿಗೆ ಏಜ್ ಆಗಿಲ್ಲ ಅನ್ನೋ ಒಂದು ಇದರಲ್ಲಿ ಎಲ್ಲೋ ಒಂದು ಕತೆ ಹೋಗುತ್ತೆ. ಬಟ್ ಎಲ್ಲೆಲ್ಲೂ ನಮ್ಮ ಉದ್ದೇಶ ಬಾಲ್ಯ ವಿವಾಹ ತೋರಿಸ್ಬೇಕು, ಬಾಲ್ಯ ವಿವಾಹನ ವಿಬ್ರ ವಿಜೃಂಭಣೆ ಮಾಡಬೇಕು ಅನ್ನೋದು ಏನೂ ಇಲ್ಲ. ಕಥೆಯಲ್ಲಾಗ್ಬೋದು ಅಥವಾ ಶಿವರಾಮೇಗೌಡ ಆಗ್ಬೋದು ಅಥವಾ ನಿಜ ಜೀವನದ ಮುನಿನೇ ಆಗ್ಬೋದು. ನಾನು ಯಾರಿಗೂ ಆ ಉದ್ದೇಶ ಇಲ್ಲ. ಈ ಕಥೆಯಲ್ಲೂ ಅದೇನು ಇಂಪಾರ್ಟೆನ್ಸ್ ಅಲ್ಲ. ಆ ಕಥೆಯಲ್ಲೆಲ್ಲ ಒಂದು ಸಣ್ಣದಾಗಿ ಒಂದು ಅದು ಬಂದು ಹೋಗುತ್ತೆ. ಆಮೇಲೆ ಅವಳಿಗೆ ಹದಿನೆಂಟು ಆದಮೇಲೆ ಮದುವೆ ಆಗುತ್ತಾ ಇಲ್ವಾ, ಅವಳು ಮದುವೆ ಆದಮೇಲೆ ಅವಳು ಓದ್ತಾಳ ಅನ್ನೋದು ಮುಂದೆ ನೀವು ನೋಡ್ತಾ ಹೋಗ್ತೀವಿ.
ಮುಂದಿನ ಸಂಚಿಕೆಗಳಲ್ಲಿ ನಾವು ನೋಡಬೇಕು.
ನೋ ನೋಡು.
ಓಕೆ, ಇವಾಗ ಬಂದರು, ಕರ್ಕೊಂಡೋದ್ರು, ಅದೇ what next ಅನ್ನೋದು ಈಗ ಜನಗಳ ಒಂದು ಕುತೂಹಲ ಸಿಕ್ಕಾಪಟ್ಟೆ ಇದೆ.
ಹೌದು ಹೌದು. ಹ್ಞೂ ಹಾಂ ಹೌದೌದು ಹೌದು.
ಸೊ ಓಕೆ, ಈಗ ಸರ್, ಈಗ ಒಂದಷ್ಟು ಸಿನಿಮಾ ಸೀರಿಯಲ್ ಈ ಒಂದು ಟೈಮಲ್ಲಿ ಡಿಫ್ರೆನ್ಸ್ ಏನು ಅನ್ನೋದನ್ನ ನೀವು ಹೇಳಿದ್ರಿ.
ಹ್ಞೂ
ಬಟ್ ಈಗಿನ ಒಂದಷ್ಟು ಆರ್ಟಿಸ್ಟ್ಗಳಿಗೆ ಸಿನಿಮಾದಲ್ಲಿ ಒಂದು ಅವಕಾಶಗಳು ಹೆಂಗೆ ಸಿಗ್ತಾ ಇದೆ ಸರ್? ಈಗ ಸೀನಿಯರ್ ಆರ್ಟಿಸ್ಟ್ ಈಗ ಸುಮಾರು ವರ್ಷಗಳಿಂದ ನೀವು ಮಾಡ್ಕೊಂಡ್ ಬಂದಿದ್ದೀರಾ, ಸಿನಿಮಾಗಳಲ್ಲಿ ಅವಕಾಶ ಹೆಂಗಿದೆ, ಯಾವ ಥರ?
ಈಗ ನನಗಂತೂ ಎಲ್ಲೂ ಕೊರತೆ ಆಗಿಲ್ಲ. ಈಗ ಹದಿನೆಂಟನೇ ತಾರೀಕು ನನ್ನೊಂದು ಕೋರಾ ಅಂತ ಒಂದು ಸಿನಿಮಾ ರಿಲೀಸ್ ಆಗ್ತಾಯಿದೆ, ಸುನಾಮಿ ಕಿಟ್ಟಿ ಅವ್ರದ್ದು. ಸಿನಿಮಾನೂ ಎಲ್ಲೂ ನನಗೇನು ಕಡಿಮೆ ಆಗಿಲ್ಲ. ಆಮೇಲೆ ಕೆ ಡಿಲಿ ಈಗ ಪ್ರೇಮ್ ಸಾರ್ ಜೊತೆ ನಾನು ಆ್ಯಕ್ಟ್ ಮಾಡಿಬಿಟ್ಟು ಬಂದೆ.
ಹ್ಞೂ ಹ್ಞೂ
ಆಮೇಲೆ ಚೀತಾ ಅಂತ ಒಂದು ಸಿನಿಮಾ. ಹೀಗೆ ಸಿನಿಮಾಗಳದ್ದು ನನ್ನದೇನು ನನಗೇನು ತೊಂದರೆ ಆಗಿಲ್ಲ. ನಾವು ಹೇಗಿರ್ತೀವೋ ಹಾಗೆ. ನಾನೊಬ್ಬ ಉತ್ತಮ ಒಳ್ಳೆ ಕಲಾವಿದ ಅಂದರೆ ಕರೆದೇ ಕರೀತಾರೆ. ಆಮೇಲೆ ಒಳ್ಳೆ ಕಲಾವಿದನ ಜೊತೆಗೆ ಒಳ್ಳೆ ಗುಣಗಳು ಬೇಕು ನಮಗೆ.
ಕರೆಕ್ಟ್.
ನಮ್ಮ ನಾವು ಯಾವ ರೀತಿ ನಡ್ಕೋತೀವಿ. ಆಮೇಲೆ ದುಡ್ಡು ಒಂದೇ ಇಂಪಾರ್ಟೆಂಟ್ ಆಗಲ್ಲ, ದುಡ್ಡು ಎಲ್ಲ ಕೊಟ್ಟೇ ಕೊಡ್ತಾರೆ. ನಮಗೆ ಎಷ್ಟು ತಲುಪಬೇಕೋ ಅದು ತಲುಪೇ ತಲುಪುತ್ತೆ, ಅದು ಬಂದು ಬಂದೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಹೇಗಿರ್ತೀವಿ ಅನ್ನೋದ್ರ ಮೇಲೆ. ಆಮೇಲೆ ಏಜ್ ಆದಮೇಲೆ ಅದು ಚೇಂಜ್ ಆಗ್ತಾ ಇರ್ಬೇಕು. ಅದಕ್ಕೆ ನಾವು ಬೇಜಾರು ಆಗಬಾರ್ದು. ಹೊಸ ಹುಡುಗರೂ ಬರಬೇಕು, ಹೊಸಬರು ಬರಬೇಕು.
ಹ್ಞೂ ಹ್ಞೂ
ಅವರು ಎಷ್ಟೋ ಜನ ಹೊಸಬರು ಆಸೆ ಇಟ್ಕೊಂಡಿರೋರಿಲ್ವ, ಅವರು ಬರಬೇಕು.
ಹೌದೌದು.
ಅದ್ರ ಜೊತೆ ನಮಗೂ ಕೆಲಸ ಸಿಗಬೇಕು. ನಾವು ಇದನ್ನೇ ನಂಬ್ಕೊಂಡಿದ್ದೀವಿ.
ಅದೇ ಒಂದಷ್ಟು ಸೀನಿಯರ್ಸ್ಗಳು ಏನದೇನು ಅಂತ ಸೀನಿಯರ್ ಆ್ಯಕ್ಟರ್ಗಳು ಸ್ವಲ್ಪ ನಾವು ತುಂಬ ಸೈಡ್ ಲೈನ್ ಆಗ್ತಾ ಇದ್ದೀವಿ, ನಮಗೆ ಯಾರು ಜಾಸ್ತಿ ಕಿಮ್ಮತ್ತು ಕೊಡ್ತಾ ಇಲ್ಲ ಅನ್ನೋ ಒಂದಷ್ಟು ಅಳಲು ಇವತ್ತಿಗೂ ಇದೆ.
ಇಲ್ಲ ಇಲ್ಲ ಅದೆಲ್ಲ ತಪ್ಪ ಮಾಡಬಾರ್ದು. ಯಾಕೆಂದರೆ ನಾವು ಯಾರಿಗೂ ಯಾರನ್ನೂ ದೂಷಿಸೋದು ಬೇಡ.
ಹ್ಞೂ ಹ್ಞೂ
ಎಲ್ಲರಿಗೂ ಇವಾಗ ನಮ್ಮ ಕೆಲಸ ಬೇಕೇ ಬೇಕಾ. ಎಲ್ಲ ನಮಗೂ ಕೆಲಸ ಇಲ್ಲದೆ ಅದಾಗಲ್ಲ. ಮೂವತ್ತು ದಿನವೂ ಕೆಲಸ ಬೇಕು ಅಂದ್ರೆ ಆಗಲ್ಲ. ಸಿಗುತ್ತೆ ಕೆಲಸ, ಸಿಗುತ್ತೆ ಕೆಲಸ, ಸಿಗಲ್ಲ ಅಂತಲ್ಲ. ಇವಾಗ ನಾ ಆ ಪಾತ್ರಕ್ಕೆ ಸೂಟ್ ಆಗ್ತೀನಿ ಅನ್ನೋದಾದರೆ ನಾನು ನನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಹಾಕೋಕ್ಕಾಗಲ್ಲ, ನಮ್ಮನ್ನು ಹಾಕಲೇಬೇಕು. ಆಮೇಲೆ ನಾವು ಹಾಗೇ ಇರಬೇಕಲ್ವ. ಆಮೇಲೆ ಇಲ್ಲಿ ಹೊಸಬ್ರು ಬರಲಿ, ಅವರು ಬರಲಿ, ನಾವು ಇರೋಣ, ಎಲ್ಲ ಜೊತೇಲಿ ಹೋಗೋಣ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಯಾರು ನಮ್ಮನ್ನು ತೆಗಿಬೇಕು ಅಂತಲ್ಲ. ಈಗ ಬಂದಿರೋ ಹೊಸ ಹುಡುಗರಿಗೆ ನಾವು ಯಾರು ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವ್ರು ನೋಡ್ದೆ ಅವ್ರು ಅವ್ರು ಮಾಡೋ ಪ್ಯಾಟ್ರನ್ ಬೇರೆ, ಅವ್ರು ಮಾಡ್ತಾ ಇರೋ ಕತೆಗಳು ಬೇರೆ. ಆ ಕತೆಗಳು ನಾವು ಸೂಟ್ ಆಗಲ್ಲ, ಅಥವಾ ನಾವು ಅದಕ್ಕೆ ನಾವು ಅದಕ್ಕೆ ನ್ಯಾಯ ಒದಗಿಸ್ತೀರೇನೋ ಅವ್ರಿಗೂ ಅವೆಲ್ಲ ಥಿಂಕ್ ಮಾಡ್ತಾರೆ. ಈಗ ಹುಡುಗರೆಲ್ಲ ಭಾಳ ಬೇರೆ ಥರನೇ ಇದ್ದಾರೆ. ಇವಾಗೆಲ್ಲ ಫಾರಿನಲ್ಲಿದ್ದಾರೆ ಅವರು ಅಲ್ವಾ. ತುಂಬ ಅವರು ತಲೆ ಬೇರೆ ಸ್ಪೀಡಿದೆ.
ನಮ್ಮ ಹಳೆಯ ಕಾಲದ ಡೈರೆಕ್ಟ್ರುಗಳು, ನಿರ್ಮಾಪಕರು ಯಾರು ನಮ್ಮನ್ನು ಇವತ್ತು ಬಿಟ್ಟಿಲ್ಲ, ಅವ್ರು ಹಾಕ್ತಾರೆ. ಮಾಡೋಣ, ಎಲ್ಲರಿಗೂ ಕೆಲಸ ಸಿಗಲ್ಲ. ಆಮೇಲೆ ಸೀರಿಯಲ್ ಇದೆ, ನಾಟಕ ಇದೆ, ಏನೋ ಜೀವನ ನಡೆಯುತ್ತೆ.
ಕಂಟಿನ್ಯೂ ಬ್ಯುಸಿ ಇದ್ದೀರಾ, ಕೆಲಸ ಆಗ್ತಾ ಇದೆ.
ದೇವ ಹೌದು, ಎಲ್ಲರಿಗೂ ಅದೇನು ಅದು ಯಾರಿಗೂ ನಾನು ದೂಷಿಸಲ್ಲ, ಎಲ್ಲರೂ ಬರಬೇಕು.
ಎಸ್ ಎಸ್ ಸರ್, ಈಗ ಸಾಕಷ್ಟು ಸಿನಿಮಾಗಳು ಮಾಡಿದ್ದೀರಾ, ನಿಮ್ಮ ವಾಯ್ಸ್ಗಳ ಮೂಲಕನೇ ನೀವು ಗಮನ ಸೆಳೆಯುವಂಥದ್ದು, ಆ ಒಂದು ಖಡಕ್ ಪಾತ್ರ, ರಫ್ ಆಗಿರೋ ಪಾತ್ರ. ಇವತ್ತಿಗೂ ಒಂದು ಡೈಲಾಗ್ ನನಗೆ ತುಂಬ ಫೇವ್ರೇಟು ನನ್ನ ಇಷ್ಟು ಸಿನಿಮಾಗಳಲ್ಲಿ ಅಂತಂದರೆ ಯಾವ ಸಿನಿಮಾದು ಯಾವ ಡೈಲಾಗ್ ಸರ್?
ತುಂಬ ಸಿನಿಮಾಗಳದ್ದಿದೆ ಅದು. ನಾನು ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ನನಗೆ ನನ್ನ ನಂದು ಅಂತ ಹೇಳ್ಕೊಳ್ಳೋದಕ್ಕಿಂತ ನಾನು ಅಣ್ಣವ್ರದ್ದು ಅಂದರೆ ನಾನು ಅಣ್ಣವ್ರ ದೊಡ್ಡ ಅಭಿಮಾನಿ. ಅಣ್ಣವ್ರದ್ದೊಂದು ನಾನು ಭಕ್ತ ಪ್ರಹ್ಲಾದ ಅದನ್ನು ನನಗಿಷ್ಟ.
ಹ್ಞೂ ಹ್ಞೂ
ಈಗ ನಂದನ್ನು ನಾನೇನು ನಾನು ಗ್ರೇಟ್ ಅಂದ್ಕೊಳ್ಳಲ್ಲ, ಯಾಕೆಂದರೆ ಅವ್ರು ಲೆಜೆಂಡ್, ಅವರು ಅವರ್ಯಾರ ಮಾ ಅವ್ರದನ್ನು ನಾವು ಅದು ನನಗಿಷ್ಟ. ಅಣ್ಣವ್ರದ್ದೊಂದು ಡೈಲಾಗ್ ತುಂಬ ಇಷ್ಟ ನನಗೆ, ಭಕ್ತ ಪ್ರಹ್ಲಾದ.
ಓಕೆ, ಒಂದು ಒಂದೆರಡು ಲೈನ್ ಸರ್.
ಹೇಳ್ಬೋದಾ?
ಹಾಂ.
ನಾನ್ಯಾರು? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿಬರಹವನ್ನೇ ಬದಲಾಯಿಸಿ ಮರಣವನ್ನು ಮೆಟ್ಟಿ ನಿಂತ ಮಹಾವೀರ, ಆದಿತ್ಯನ ಮಕ್ಕಳ ಅಟ್ಟಾಸವನ್ನು ಸುಟ್ಟು ಅದಿತಿಯ ಮಕ್ಕಳ ಅಟ್ಟಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಳಗಳನ್ನು ತನ್ನ ಪಾದ ದುಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಿದರೆ ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ ಬ್ರಹ್ಮನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾಜ್ಯೋತಿಯಿಂದ ಇಂದು ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಅಂದರೆ ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಇದಂತಹ ದುರ್ವಿಧಿ, ಇದಂತಹ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡರೆ ಅದ್ಯಾವ ಶಕ್ತಿ ನನ್ನ ಎದುರಿಗೆ ನಿಂತು ನನ್ನನ್ನು ಕಾಡುತ್ತದೆ, ಅದ್ಯಾವ ಶಕ್ತಿ ನನ್ನ ಶತ್ರುವನ್ನಾಗಿ ಮಾಡಿದೆ, ಅದ್ಯಾವ ಶಕ್ತಿ ನನ್ನ ಮುಖಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ. ಅವನೇ ಅವನೇ ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಕೆಲವೆಲವೋ ಹರಿ, ಕಪಟಿ, ವಂಚಕಿ, ನನ್ನ ಮಗನ ಹೃದಯ ಅಂತರಾಳವನ್ನು ಹೊಕ್ಕು ಅವನನ್ನು ಮನಬಂದಂತೆ ಆಡಿಸುತ್ತಿರುವೆಯಾ?
ಆಡ್ಸುತ್ತಿರುವಯ್ಯ,
ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮನೇ ನೀನಾಗಿದ್ದರೆ ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಕರುಳುಗಳನ್ನು ನನ್ನ ಕೊರಳಿಗೆ ಮಾಲೆ ಹಾಕಿಕೊಳ್ಳಿದ್ರೆ ನಾನು ಹಿರಣ್ಯಕಶಿಪುವೇ ಅಲ್ಲ, ಹಿರಣ್ಯಕಶಿಪು.
ನಾನು ಹಿರಣ್ಯ ಕಶ್ಯಪನೇ ಅಲ್ಲ.
ಬಟ್ ಸುಮ್ಮನೆ ನಾರ್ಮಲಾಗಿ ಹೇಳಿದೆ, ಬಟ್ ಇದು ಬೇರೆ time
Yes, super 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 sir. ಇವತ್ತಿಗೂ ಎಷ್ಟೋ ಜನ ಕಲಾವಿದರು ಆ ಒಂದು ಡೈಲಾಗ್ನ.
ಇಲ್ಲ. ಇದೆಲ್ಲ ನಾವೆಲ್ಲ ಅವ್ರನ್ನ ಮಿಮಿಕ್ರಿ ಮಾಡಿದ್ವೋ ಅಥವಾ ಅಣ್ಣವ್ರಾಗ್ಬೋದು, ವಿಷ್ಣು ಸರ್ ಆಗ್ಬೋದು, ಅಂಬರೀಷ್ ಅವ್ರಾಗ್ಬೋದು, ಇವ್ರನ್ನೆಲ್ಲ ಮಿಮಿಕ್ರಿ ಮಾಡ್ತಾ ಮಾಡ್ತಾ ನಮ್ಮಲ್ಲೊಬ್ಬ ಕಲಾವಿದ ಉಟ್ಕೊಂಡಿದ್ದು.
ಹ್ಮ್
ಎಲ್ಲರಿಗೂ ಅಷ್ಟೇ, ನಾನು ಬೇರೆಯವ್ರಿಗೆ ಗೊತ್ತಿಲ್ಲ, ನಾನಷ್ಟೇ. ನಾನು ಚಿಕ್ಕ ವಯಸ್ಸಲ್ಲಿ ನಾನು ಖಳನಾಯಕನಾಗಬೇಕು ಅಂದ್ಕೊಂಡಿದ್ದೆ. ನಾನು ದೇವರಾಜ್ ಸರ್ನ ನೋಡಿ, ವಜ್ರಮುನಿ ಅವ್ರನ್ನ ನೋಡಿ, ಶಶಿಕುಮಾರ್ ಅವ್ರನ್ನ ನೋಡಿ.
ಹ್ಮ್ ಹ್ಮ್ ಹ್ಮ್
ನಾನು ಅವಾಗೆಲ್ಲ ಕಾಲೇಜ್ ಟೈಮು, ಸ್ಕೂಲ್ ಟೈಮು. ಆಗ ಶಶಿಕುಮಾರು, ದೇವರಾಜ್ ಸಾರು, ವಜ್ರಮುನಿ ಅವ್ರನ್ನೆಲ್ಲ, ತೂಗುದೀಪ್ ಶ್ರೀನಿವಾಸ್ ಸಾರು, ಇವ್ರನ್ನೆಲ್ಲ ನೋಡಿ ನಮಗೂ ಒಂದು ಆಸೆ. ನಾನು ಅಣ್ಣವ್ರ ಸಿನಿಮಾ ಭಾಳ ಸಿನಿಮಾ ನೋಡ್ತಾಯಿದ್ದೆ ಅವ್ರು ಚಿಕ್ಕ ವಯಸ್ಸಲ್ಲಿ. ಹಾಗಾಗಿ ಅದೇ ಒಂದು ಇನ್ಸ್ಪಿರೇಷನ್ನು. ಅಣ್ಣವ್ರನ್ನ ಸಿನಿಮಾಗಳು ನೋಡಿ ನೋಡಿ ನಮಗೆ ಅದೇನೋ ಇವತ್ತೇನು ನಾವು ಏನಾರು ಮಾಡ್ತೀವಿ ಅಂದರೆ ನಮಗೆ ಲೈಬ್ರರಿ ಯಾವುದೂ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳು.
ಹ್ಮ್ ಸರ್, ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವ್ರನ್ನ ತುಂಬಾ ನೆನಪು ಮಾಡ್ಕೊಳ್ತಾ ಇದ್ದೀರಾ.
ಏ ಹೌದು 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 ಹೌದು.
ಸೊ ಇವತ್ತು ಅವರ ಒಂದು ಪುಣ್ಯ ಸ್ಮರಣೆ ಹತ್ತೊಂಬತ್ತನೇ ವರ್ಷದ್ದು. ಸೊ ಈ ಒಂದು ಸಂದರ್ಭದಲ್ಲಿ ಏನು ಹೇಳ್ತೀರಾ?
ಅಯ್ಯೋ, ಅವರು ನಮಗೆ ದೇವರೇ. ಆ ದೇವರು ಇವತ್ತು ಇಲ್ಲ ಅನ್ನೋದೇ ನಮಗೆ ಬೇಜಾರು. ಅವ್ರು ಇದ್ದಿದ್ದರೆ ಇವತ್ತು ಇನ್ನೂ ಕನ್ನಡ ಇಂಡಸ್ಟ್ರಿ ಇನ್ನೂ ಇನ್ನೆಲ್ಲೇ ಇರೋದೇನೋ ಗೊತ್ತಿಲ್ಲ. ಬಟ್ ಅವರು ಅವರ ಅಗಲಿಕೆಯಿಂದ ನಮಗೆಲ್ಲರಿಗೂ ಭಾಳ ನೋವಿದೆ. ಬಟ್ ಆದರೂ ಅವರ ನೆನಪಲ್ಲೇ ನಾವು ಪ್ರತಿದಿನ, ನಾನಿವತ್ತು ನಾನಿವತ್ತು ನನ್ನ ಕೆಲಸ ಮಾಡ್ಬೇಕಾದ್ರೆ ಅಪ್ಪಾಜಿಯವ್ರನ್ನ ನೆನೆಸ್ಕೊತೀನಿ. ಯಾಕೆಂದರೆ ಅವರು ನಮ್ಮ ಗುರು ಸ್ಥಾನದಲ್ಲಿ ನಾವು ಇಟ್ಕೊಂಡು ಅವ್ರನ್ನ ನೆನೆಸ್ಕೊಂಡೇ ನನ್ನ ಕೆಲಸ ಮಾಡೋದು. ಹಾಗಾಗಿ ಅವರು ಎಲ್ಲೇ ಇರಲಿ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ.
ಅವ್ರನ್ನ
ಹಾಗಾಗಿ ಅವರು ಎಲ್ಲೇ ಇರಲಿ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ.
ಅವ್ರನ್ನ ಮೀಟ್ ಮಾಡಿದ್ದೇನಾದರೂ ಇದೆಯಾ, ಮಾತಾಡ್ಸಿದ್ದೇನಾದರೂ?
ಖಂಡಿತ ಖಂಡಿತ.
ಏನು?
ನಾವೊಂದು ಸುಮತ್ ಎಸ್ ನಾರಾಯಣ ಒಂದು ಸಾರ್ದು ಒಂದು ಸೀರಿಯಲ್ ಮಾಡಿದ್ವು ಸುಮತಿ ಅಂತ.
ಹ್ಞೂ ಹ್ಞೂ
ಆ ಟೈಮಲ್ಲಿ ನಮ್ಮನ್ನು ಏ ಯಾರೋ ಅವನ ಬಡ್ಡಿ ಮಗ ಚೆನ್ನಾಗಿ ಮಾಡ್ತಾನೆ ಕರೆಸ್ರಿ ಮನೆಗೆ ಅಂತ ಊಟ ಎಲ್ಲ ಹಾಕಿ ನಮಗೆ ಅವತ್ತು ಒಂದು
ಓಕೆ.
ಎಸ್ ನಾರಾಯಣ್ ಸರ್ ಶಬ್ದವೇದಿ ಮಾಡ್ತಾರೆ ಆ ಟೈಮಲ್ಲಿ.
ಹಾಂ ಹಾಂ
ಆ ಟೈಮಲ್ಲಿ ನಾನು ಸುಮತಿ ಅಂತ ಅವ್ರದ್ದೇ ಸೀರಿಯಲ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಹಾಗಾಗಿ ಅವರು ಒಂದು ದಿನ ನಮಗೆ ಒಂದು ಔತಣ ಕೂಟನ ಮನೆಯಿಂದ ಕಳಿಸ್ಕೊಟ್ಟಿದ್ರು.
Sweet non veg?
Non veg
Non veg non veg ಪ್ರಿಯರು. ಎಸ್. ಆ ಟೈಮಲ್ಲಿ ಸರ್, ಈಗ ನಾವು ಹೊರಗಡೆಯಿಂದ ಅವ್ರ ಸಿನಿಮಾಗಳನ್ನ ನೋಡಿಕೊಂಡು ಅವ್ರನ್ನ ಆರಾಧಿಸ್ತಾ ಇರ್ತೀವಿ, ಪೂಜಿಸ್ತಾ ಇರ್ತೀವಿ, ಫಾಲೋ ಮಾಡ್ತಾ ಇರ್ತೀವಿ. ಒಂದು ಒಂದು ದಿವಸ ನಮ್ಮ ಟ್ಯಾಲೆಂಟ್ನ ಗುರುತಿಸಿ ಅವರ ಮನೆಗೆ ಕರೆದು ಆ ಒಂದು ಅತಿಥಿ ಸತ್ಕಾರ ಮಾಡ್ತಾರಲ್ಲ ದೊಡ್ಡ ಮನೆಯವರು, ಅದನ್ನ ನೋಡಿದಾಗ ಹೆಂಗೆ ಅನ್ಸುತ್ತೆ ಸರ್? ಅವಾಗ ನಾವು ಅಲ್ಲಿಂದ ಅವರು ತೇ ಸಿನಿಮಾಗಳನ್ನ ನೋಡ್ತಿದ್ದವ್ರು ಇವತ್ತು ಅವ್ರ ಮುಂದೆ ಕೂತ್ಕೊಂಡು ಅವ್ರ ಜೊತೆಯಲ್ಲಿ ಊಟ ಮಾಡ್ತಿದೀವಿ ಅಂದಾಗ.
ಸೊ ಇದು ಯಾರಿಗೂ ಸಿಗದೇ ಇರೋ ಭಾಗ್ಯ. ಇದೇ ಕಲರ್ಸ್ ಕನ್ನಡದಲ್ಲಿ ನಡೆದಂಥ, ಆಗ ಕಲರ್ಸ್ ಇ ಟಿ ವಿ ಅಂತಿತ್ತು, ಆಗ ಸಿಲ್ಲಿಲಲ್ಲಿ ಅಂತ ಮೋಸ್ಟ್ಲಿ ಪಾಪ ಪಾಂಡು ಸಿಲ್ಲಿಲಲ್ಲಿ ಅವ್ರಿಗೂ ಅದೇ ಆಗಿತ್ತು.
ಹ್ಞೂ ಹ್ಞೂ
ನಮ್ಮ ನಮಗೆ ಆ ಟೈಮಲ್ಲಿ ಬಂದಂಥ ಈ ಮೂರು ಸೀರಿಯಲ್ಗಳು, ಆ ಅಣ್ಣವ್ರು ಯಾವಾಗ ಆ ಟೈಮಲ್ಲಿ ಫ್ರೀ ಆಗಿದ್ದರೆ ಏನೋ ಗೊತ್ತಿಲ್ಲ, ಮನೇಲಿ ನೋಡ್ತಾ ಇದ್ದಾರೆ. ಅಂಥ ಒಬ್ಬ ದೊಡ್ಡವರು ನಮ್ಮನ್ನು ನಮ್ಗೆ ಅದೃಷ್ಟ ಸಿಕ್ತಲ್ಲ, ಅವ್ರ ಆಶೀರ್ವಾದನೋ ಅಥವಾ ಅಥವಾ ನಮಗೆ ಬಡ್ಡಿ ಮಗ ಚೆನ್ನಾಗಿ ಮಾಡ್ತಾನೆ ಅಂದಿದ್ದೋ ಏನೋ ಗೊತ್ತಿಲ್ಲ, ನಾನು ಎಷ್ಟು ಕೆಟ್ಟದಾಗಿ ಮಾಡ್ತಾಯಿದ್ನೋ ಅದನ್ನು ಅವ್ರು ಒಪ್ಕೊಂಡ್ರೋ ಏನೋ, ಅದು ನಮ್ಗೆ ಇವತ್ತು ಅವ್ರ ಆಶೀರ್ವಾದನೇ. ಭಾಳ ಸಂತೋಷ ಆಗುತ್ತಲ್ವ.
ಹ್ಞೂ
ಆಮೇಲೆ ಅವ್ರ ಅವ್ರ ಮಕ್ಕಳು, ನಾನು ಇವತ್ತು ಶಿವಣ್ಣನ ಬಗ್ಗೆ ಮಾತಾಡಬೇಕು, ಅಪ್ಪು ಸರ್ ಬಗ್ಗೆ ಮಾತಾಡ, ಅವ್ರೂ ಕರೆಸಿ, ನಾವು ಅವ್ರಿಗೆ ಯಾರಿಗೂ ಸಂಬಂಧಿಕರಲ್ಲ, ನಾವು ಯಾರೂ ಅವ್ರಿಗೆ ಇದಲ್ಲ, ಆಮೇಲೆ ಯಾರೂ ನಮ್ಮನ್ನೆಲ್ಲೂ ನೋಡಿಲ್ಲ, ನಮ್ಮ ನಾವೆಲ್ಲೋ ಚೆನ್ನಾಗಿ ಮಾಡ್ತೀವಿ ಅಂತ ನೋಡಿ ಕರೆಸಿ ಇವರೇ ಮಾಡಬೇಕು ಆ ಪಾತ್ರಕ್ಕೆ ಅಂತ ನನ್ನನ್ನು ಒಂದು ಎಂಟು ಸಿನಿಮಾಗಳಲ್ಲಿ ಶಿವಣ್ಣ ಆ್ಯಕ್ಟ್ ಮಾಡಿಸಿದ್ರು.
ಹಾಂ
ಅಪ್ಪು ಸರ್ ಜೊತೆ ಎರಡು ಸಿನಿಮಾ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು ದೊಡ್ಡ ದೊಡ್ಡ ಪಾತ್ರಗಳು, ಏನು ಸಣ್ಣ ಪಾತ್ರಗಳಲ್ಲ. ಆಗ ಖುಷಿ ಆಗುತ್ತಲ್ವ ಸಾರ್, ಅವ್ರಿಗೆ ಸ ಒಬ್ಬರು ಬೆನ್ತಟ್ಟೋ ಒಬ್ಬ ದೊಡ್ಡ ಅಷ್ಟು ಆ ಲೆವೆಲಲ್ಲಿ ಅವ್ರು ಯಾರನ್ನ ಕರೆದಬೇಕು, ನಾವು ಯಾರನ್ನ ಕರೆದು ಮಾಡಿಬಿಟ್ಟಿದ್ದೀವಿ ಸರ್.
ಹ್ಞೂ
ಹಾಗಾಗಿ ಅವ್ರನ್ನೆಲ್ಲ ಮರ್ಸ್, ಅವ್ರು ಯಾವತ್ತೂ ಚೆನ್ನಾಗಿರಬೇಕು. ಅದು ಹೇಳೋಕ್ಕೆ ಮಾತಿಲ್ಲ ಬಿಡಿ.
ಎಸ್ ಸರ್, ಈಗ ಆ ಒಂದು ಕುಟುಂಬದ ನೀವು ಅಭಿಮಾನಿ ಆಗಿರೋದ್ರಿಂದ ಈ ಒಂದು ಮಾತು ಕೇಳ್ತೀನಿ. ಅಪ್ಪು ಸರ್ ಹೋದಾಗ, ಆಮೇಲೆ ಇನ್ನೊಂದು ಕಡೆ ಶಿವಣ್ಣಗೂ ಇತ್ತೀಚೆಗೆ ಆರೋಗ್ಯ ಸರಿ ಇರಲಿಲ್ಲ, ಈಗ ರಿಕವರ್ ಆಗಿ ಬಂದಿದ್ದಾರೆ, ಖುಷಿ ವಿಷಯ. ಆಮೇಲೆ ರಾಘು ಸರ್, ಈ ಮೂರು ಜನಕ್ಕೂ ಹಿಂಗಾದಾಗ ಸೊ ಹೊರಗಡೆಯಿಂದ ಒಂದಷ್ಟು ಕಮೆಂಟ್ಗಳು ಬರುತ್ತೆ. ಅಂದರೆ ದೊಡ್ಡ ಮನೆ ಕುಟುಂಬಕ್ಕೆ ಏನಾಗಿದೆ, ಯಾರ್ದಾರ ಕಣ್ಣು ಬಿತ್ತಾ, ಇಲ್ಲ ಯಾರ್ದಾರ ಏನಾದರೂ ಶಾಪ ತಟ್ತಾ, ಯಾಕೆ ಆ ಕುಡಿಗಳಿಗೆ ಹಂಗೆ ಆಗ್ತಾ ಇದೆ ಅಂತ ಸಿಕ್ಕಾಪಟ್ಟೆ ಪೋಸ್ಟ್ಗಳೆಲ್ಲ ಬರ್ತಾ ಇರುತ್ತೆ.
ಅಲ್ಲ, ಯಾರು ಯಾರ ಬಗ್ಗೆನೂ ಯಾರು ಯಾರು ಮಾತಾಡಬಾರ್ದು. ಯಾಕೆಂದರೆ ಎಲ್ಲರೂ ಮನುಷ್ಯರಲ್ವ ಸರ್, ನಾವು ನಾವೆಲ್ಲರೂ ಒಂದೇ.
ಹ್ಮ್ ಹ್ಮ್ ಹ್ಮ್
ಇವಾಗ ನಿಮ್ಮ ಕಷ್ಟ ನನಗೆ ನಾನು ಹಂಚ್ಕೋಬೇಕು, ನಮ್ಮ ನನ್ನ ಕಷ್ಟ ನನಗೆ ಅವ್ನಿಗೆ ಎಲ್ಲೋ ಬಿದ್ದು ಅವ್ನು ಸತ್ತೋಗ್ತಾ ಇದ್ದಾನೆ ಅಂದರೆ ಆಗಬಾರ್ದು ಅದು.
ಹ್ಮ್
ಇವಾಗ ನನಗೇನೋ ತೊಂದರೆ ಆಗುತ್ತೆ ಅಂದರೆ ನೀವು ಅದು ಎಂಜಾಯ್ ಮಾಡಬಾರ್ದು.
ಹ್ಮ್
ನಾವೆಲ್ಲರೂ ಮನುಷ್ಯರು, ಮನುಷ್ಯರಂಗಿರೋಣ, ನಾವೆಲ್ಲರೂ ಪ್ರೀತಿ ಮಾಡೋಣ. ಯಾರು ಯಾರೂ ದೊಡ್ಡವರಲ್ಲ ಇಲ್ಲಿ, ದೇವ್ರು ಬಿಟ್ಟರೆ ಯಾರೂ ಇಲ್ಲ. ನಾವೆಲ್ಲ ಒಂದು ಪಾತ್ರಧಾರಿಗಳು, ಇವತ್ತೆಲ್ಲ ಪಾತ್ರ ಮಾಡ್ತಾಯಿದ್ದೀವಿ.
ಹ್ಮ್
ನಾವು ಮಾಡೋ ಅಭಿನಯನ ನೋಡಿ ಖುಷಿ ಪಡಬೇಕೇ ಅಷ್ಟು ಯಾರೇ ಅಭಿಮಾನಿಗಳಾಗ್ಬೋದು ಖುಷಿ ಪಡೋಣ.
ಹ್ಮ್
ನಾವು ನಮ್ಮ ಕನ್ನಡದವರಲ್ವ ನಾವೆಲ್ಲ, ನಾವೆಲ್ಲ ಕನ್ನಡಿಗರು, ಎಲ್ಲರನ್ನೂ ಇಷ್ಟಪಡೋಣ, ಸಿನಿಮಾ ನೋಡೋಣ, ಆಮೇಲೆ ನಮ್ಮ ಕನ್ನಡನ ಎಲ್ಲೋ ಕರ್ಕೊಂಡೋಗೋಣ.
ಹ್ಮ್ ಹ್ಮ್
ನಾವು ಅದನ್ನು ಯೋಚನೆ ಮಾಡಬೇಕೇ ಹೊರತು ಸುಮ್ಮನೆ ಇಲ್ಲಿ ದ್ವೇಷ ಬೇಕಾಗಿಲ್ಲ.
ಹ್ಮ್
ಆಮೇಲೆ ಯಾರೂ ಯಾರು ಕೆಟ್ಟದಾಗಿ ಬಿಂಬಿಸೋದು ಬೇಡ. ಎಲ್ಲರೂ ನಾವೆಲ್ಲ ಅಣ್ಣ ತಮ್ಮಂದಿರು ಚೆನ್ನಾಗಿರ್ಬೇಕು ಸರ್. ನಾವು ನಾವೆಲ್ಲರೂ ಕನ್ನಡಿಗರು ನಾವು.
ಕರೆಕ್ಟ್. ಒಂದು ಕುಟುಂಬ ಥರ ಇರಬೇಕು.
ಆಮೇಲೆ ನಾವೇ ಇವತ್ತು ಕಿತ್ತಾಡ್ಕೊಂಬಿಟ್ರೆ ಇಲ್ಲಿ ನಮ್ಮನ್ನು ಬೇರೆಯವ್ರು ಗೌರವಿಸಲ್ಲ.
ಹೌದು.
ನಾವೆಲ್ಲರೂ ಒಂದು ಕುಟುಂಬ ಆಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲರಿಗೂ ಅದಿದೆ ಪಾಪ, ಎಲ್ಲರೂ ಒಂದೇ ಒಳ್ಳೆಯವರೇ. ಸುಮ್ಮನೆ ನಾವು ಅಭಿಮಾನಿಗಳು ಕಿತ್ತಾಡಬಾರ್ದು. ನಾವೆಲ್ಲ ಅಭಿಮಾನಿಗಳು, ನಾವೂ ಅಷ್ಟೇ.
ಹ್ಮ್
ನಾವು ಪ್ರೀತಿ ಮಾಡಬೇಕು, ಸ್ಟಾ ಖುಷಿ ಪಡೋಣ, ಸ್ಕ್ ಶಿಲ್ಪಿ ಹೊಡೆಯೋಣ ಸ್ಕ್ರೀನಲ್ಲಿ ನೋಡಿ. ಬೇರೆ ದ್ವೇಷ ಬೇಡ ನಮಗೆ, ನಾವೆಲ್ಲ ಅಣ್ಣ ತಮ್ಮದಿರೆ.
ಎಸ್ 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 ಈ ಅಭಿಮಾನ ಯಾವತ್ತು ಹಿಂಗೆ ಇರಲಿ ಅಂತ ಹೇಳ್ತಾ ನಾ ಮತ್ತೆ ಮುದ್ದು ಸೊಸೆಗೆ ಬಂದ್ಬಿಡೋಣ.
ಹೌದು. ಹ್ಞೂ
ಈಗ Muddu Sose Trivikram ಬಿಗ್ ಬಾಸ್ ಇಂದ ಬಂದ್ಮೇಲೆ Trivikram ಅವರ ಒಂದು ಹೊಸ ಸೀರಿಯಲ್ ಇದು. ಜನಗಳಿಗಂತೂ ಕಲರ್ಸ್ ಕನ್ನಡ ಅಂತೂ ಸಿಕ್ಕಾಪಟ್ಟೆ ಮನೋರಂಜನೆ ಕೊಡ್ತಾ ಇದೆ.
ಸೂಪರ್.
ಇವಾಗ ಮತ್ತೊಂದು ಎಂಟರ್ಟೈನ್ ಕೊಡಕ್ಕೆ ರೆಡಿ ಆಗಿದೆ. ಈ ಒಂದು ಸೀರಿಯಲ್ ಇಂದ ಗೌಡ್ರಿಂದ ಆ ಗತ್ತು ಗಾಂಭೀರ್ಯ ಏನೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ಅಂತ
ಅದು ಹೇಳಕ್ಕೆ ಸಾಧ್ಯನೇ ಇಲ್ಲ. ನೀವು ಗೌಡ ಅಳೋದನ್ನು ನೋಡ್ತೀರಾ, ಗೌಡವ ಗೌಡ ಕುಸಿಯೋದನ್ನು ನೋಡ್ತೀರಾ, ಅಂದರೆ ಬೈಯೋದು ನೋಡ್ತೀರಾ, ಅವನ ಆರ್ಭಟನೂ ನೋಡ್ತೀರಾ, ಅವನು ನೊಂದ ಕುಸ್ತೋಗೋದು ನೋಡ್ತೀರಾ.
ಬೈಯೋದು ನೋಡ್ತೀವಿ. ಹ್ಮ್
ಇಷ್ಟೆಲ್ಲ ವೆರೈಟಿ ಅಂದರೆ ಇಷ್ಟೆಲ್ಲ ಒಂದು ಏನಂತಾರೆ ಎಮೋಷನ್ಸು ಎಲ್ಲ ತುಂಬಿಕೊಂಡಿರುವಂಥ ಒಂದು ಪಾತ್ರ ಇದು.
ಎಮೋಷನ್ಸ್ಗಳನ್ನ ಹ್ಮ್
ನನಗೆ ಸಿಕ್ಕಿರೋದು ನನ್ನ ಮೈಲಿಗಲ್ಲು, ನನ್ನ ಜೀವನದ ಮೈಲಿಗಲ್ಲಿ ಇದೊಂದು ಒಂದು ಒಳ್ಳೆ ಇದಾಗುತ್ತೆ. ಅಂದರೆ ಅದನ್ನು ಹೇಳೋಕೆ ಒಂದು ಮೆಮೊರಿ. ನನ್ನ ನನ್ನ ಇರೋವರೆಗೂ ನನ್ನನ್ನು ಶಿವರಾಮೇಗೌಡ ಅಂತ ಜನ ಕರೀತಾರೆ ಅನ್ಕೋತೀನಿ. ಇನ್ನು ಮುಂದೆ ಈ ಸೀರಿಯಲ್ ಮುಗಿಯೋಷ್ಟರಲ್ಲಿ ನಾನು ನಿಜವಾದ ಶಿವ ಮುನಿ ಅಲ್ಲ, ಶಿವರಾಮೇಗೌಡ ಆಗ್ಬಿಟ್ಟಿರ್ತೀನಿ ಮೋಸ್ಟ್ಲಿ.
ಹ್ಮ್ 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 ಓಕೆ.
ಜನದ ಬಾಯಿಲು ಶಿವರಾಮೇಗೌಡ್ರೆ ಶಿವರಾಮೇಗೌಡ್ರೆ ಅಂತಲೇ ಮಾತಾಡಿಸ್ತಾರೆ ಅಂತ ಅನ್ಕೋತೀನಿ.
ಹ್ಮ್ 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 Okay okay super sir, thank you so much.
ಆ ಲೆವೆಲ್ಗೆ ಹೋಗಿ.
ಇನ್ನೇನು ಸೋಮವಾರದಿಂದ ಶುರು ಆಗ್ತಾ ಇದೆ. ಶಿವರಾಮೇಗೌಡರ ಆರ್ಭಟ ನೋಡೋಕ್ಕೆ ನೀವು ರೆಡಿ ಆಗಿರಿ ಅಂತ ಹೇಳ್ತಾ ಶಿವರಾಮೇಗೌಡರಿಗೆ all the best and Muni ಸರ್ಗೂ ಕೂಡ ಆಲ್ the best ಅಂತ ಹೇಳ್ತೀನಿ. Thank you sir, ಇಷ್ಟೊತ್ತು ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ.
Thank you, thank you, thank ಎಲ್ಲರೂ ಸೋಮವಾರದಿಂದ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ ಮನೆಯಲ್ಲಿ ನಾವೆಲ್ಲರೂ ಬರ್ತೀವಿ. ನೋಡಿ, ಆಶೀರ್ವಾದ ಮಾಡಿ. Muddu Sose. ನಮಸ್ಕಾರ.